Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮ ಮನೆಯಲ್ಲಿ ಒಂದು ಪುಟ್ಟ ಕಾರ್ಯಕ್ರಮ ನಡೀತಾ ಇದೆ, ಅಂದರೆ ಪೂಜಾ ಕಾರ್ಯಕ್ರಮ. ಅದು ನಮ್ಮ ಅಗಸ್ತ್ಯನ ಮುನಿದೇವರು ಕಾರ್ಯಕ್ರಮ. ಇದು ನಮ್ಮನೆ ಪದ್ಧತಿ ಪ್ರಕಾರ ಹೇಗೆ ಮಾಡ್ತೀವೋ ಹಂಗೆ ಮಾಡ್ತಾಯಿದ್ವಿ. ಸಿಂಪಲ್ ಪೂಜೆ. ಸೊ ಅದರ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಈ ಒಂದು ಪೂಜೆಯ ದಿನ ನಾವು ಫಸ್ಟು ಮನೆಯೆಲ್ಲ ಶುದ್ಧಿ ಮಾಡಿ ಮನೆಯಲ್ಲಿ ಪೂಜೆನ ಮಾಡ್ತಾಯಿದ್ದೀವಿ. ಮನೆಯಲ್ಲಿ ಪೂಜೆ ಮಾಡಿದ ನಂತರ ನಾವು ಗುಡಿಗೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ.
ಆ ಕಡೆ ಹೋಗಮ್ಮ.
ಬೆಟ್ಟೆಗೆತ್ಕೊಮ್ಮ ಅಲ್ಲಿ ಕಾಲು.
ಯಾರೋ ತಿರ್ಕೊಂಡ್ರ.
ಬಾ ಬಾ.
ನಡಿ ದಿವಿ.
ಇಲ್ಲಿ ಬಿಡ್ಕೋ ಈ
ಇಲ್ಲಿ ಬಾ.
ಕೋಲ್ಡ್.
ಬನ್ರ.
ఇవి నవ్వుతా ఉంది.
ಏನು ಬಂಗಾರ ಇಲ್ಲ ಪಾಪ.
ಇಲ್ಲ ನಿಮ್ಮೆ ಅಂತಾರ. ಎಲ್ಲ ಕೀ ಕೀ ಕೊಡ.
ತಿರ್ಗಾ ಆಡ್ తీసుకునేది ಅಲ್ಲಿ ತಗೊಂಡಣ್ಣ ಬನ್ನಿ.
ಅಂತ ಕೂಡ ಓಡಿಸ್ತಾ ಇದ್ದೀನಿ. ನೀನು ಓಡಿಸ್ತೀಯಾ ಬುರ್ರು?
ಹಗ್ಗು ಓಡಿಸ್ತಾನೆ ಇನ್ನೊಂದೆರಡು ದಿನ ಹೋಗ್ಲಿ ಅದನ್ನ. ಹಗ್ಗು ಇಲ್ಲ.
ಆ ಚಾಕಿ.
ಇದು ಬೇಡ.
ದಿವಿ, ಏನು ಬೇಕು?
ಏನು? ಈ ಕಡೆ ನೋಡ್ರ, ಇಲ್ಲಿ ನೋಡಿ, ನನ್ನ ನೋಡಿ, ಹಾಯ್ ಮಾಡಿ. ಅಂಟ್ಕೊನತ್ತ.
ಅಂಟಿ ಹಾಕ್ಬಿಟ್ಟಲ್ಲ ನಾಡ. వేసి పెట్టాను.
ಸೊ ಮನೆಯಿಂದ ಒಂದು ಸ್ವಲ್ಪ ದೂರದಲ್ಲೇ ಇಲ್ಲಿ ಮುನಿದೇವರ ಒಂದು ಗುಡಿ ಇದೆ, ಚಿಕ್ಕದಾಗಿ ಗುಡಿ ಇದೆ. ಆ್ಯಕ್ಚುಲಿ ಇಲ್ಲಿ ಪೂಜೆ ಎಲ್ಲ ತೀರಾ ಕಡಿಮೆ ಮಾಡ್ತಾ ಇರ್ತಾರೆ. ಸೊ ನಮ್ಮಪ್ಪ ಹಿಂದಿನ ದಿನನೇ ಬಂದು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಹೋದರು.
ಅಗ್ಗಿ.
ಅದು ನೋಡಿದ್ನು.
ಹಾಯ್ ಹಾಯ್ ಮಾಡು ಮಮ್ಮಿ.
ಮಿಲ್ಕ್ ಹಾಕಿದ್ದಾರೆ ಪಾಲು.
ಬಾಕ್ಸ್లో నెయ్యి
ಇಡ್ಪಿಯಲ್ಲ.
ಇದೆ.
ಹಿಂದಿನ ದಿನವೇ ನಮ್ಮ ತಂದೆ ಪಾಪ ತುಂಬಾ ಕಷ್ಟಪಟ್ಟು ಇಲ್ಲಿ ಕ್ಲೀನ್ ಮಾಡಿದ್ದಕ್ಕೆ ನಾವು ಡೈರೆಕ್ಟ್ ಇಲ್ಲಿ ಬಂದ ತಕ್ಷಣವೇ ಪೂಜೆ ಮಾಡೋದಕ್ಕೆ ತುಂಬಾ ಈಸಿ ಆಯಿತು. ಈ ಮುನಿದೇವರು ಪೂಜೆ ಅನ್ನೋದು ಒಬ್ಬೊಬ್ಬರು ಮನೆ ಪದ್ಧತಿಯಲ್ಲಿ ಒಂದೊಂದು ಥರ ಮಾಡ್ತಾರೆ. ಸೊ ನಾವು ನಮ್ಮನೆ ಪದ್ಧತಿ ಪ್ರಕಾರ ನಾವು ಮಾಡ್ತಾಯಿದ್ದೀವಿ.
వంకాయ.
ಅದು ಬೇರೆ, ಈ ಸಾರಿ ಮುನಿದೇವರ ಪೂಜೆನ ನಾವು ತುಂಬಾ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಅಂದರೆ ಅಷ್ಟು ಗ್ರ್ಯಾಂಡಾಗೇನು ಮಾಡೋಕ್ಕೆ ಹೋಗಿಲ್ಲ. ಕಾರಣ ನಮ್ಮ ತಾಯಿಗೆ ತುಂಬಾ ಹುಷಾರಿದ್ದಿಲ್ಲ. ಆಗಷ್ಟೇ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಿದ್ದು. ಹಾಗೂ ನಮ್ಮ ಅಗಸ್ತ್ಯನಿಗೂ ಅಷ್ಟೇ, ಫಂಕ್ಷನ್ ಮಾಡೋದಕ್ಕಿಂತ ಒಂದು 2 ತಿಂಗಳಿದ್ದೆ ಅವನಿಗೂ ತುಂಬ ಹುಷಾರಿಲ್ದಿರಾಗಿತ್ತು. ಸೊ ಸಡನ್ನಾಗಿ ಪೂಜೆನ ಅಂದ್ಕೊಂಡು, ಸೊ ಟೈಮ್ ಕರೆಕ್ಟಾಗಿ ಮಾಡಿದ್ರೆ ಸಾಕು. ಇವಾಗ ನಾವು ಗ್ರ್ಯಾಂಡು ಅದು ಇದು ಅಂತ ಹೇಳಿ ನೋಡ್ಕೊಂಡಿರೋಕೆ ಆಗೋದಿಲ್ಲ. ಹಾಗೆಯೇ ಪರಿಸ್ಥಿತಿನೂ ಅಷ್ಟೊಂದು ಅನುಕೂಲವಾಗಿದ್ದಿಲ್ಲ ನಾವು ಗ್ರ್ಯಾಂಡಾಗಿ ಫಂಕ್ಷನ್ ಮಾಡೋದಕ್ಕೆ. ಅದಕ್ಕೋಸ್ಕರ ತುಂಬ ಸಿಂಪಲಾಗಿ ನಾವು ಇಷ್ಟೇ ಜನನೇ ಸೇರಿ ಮಾಡಿದ್ದು. 2 ಇಯರ್ಸ್ ಬ್ಯಾಕು ನಮ್ಮ ದಿವಿಷನ್ ಮುನಿದೇವರ ಪೂಜೆ ಅಂತೂ ಸ್ವಲ್ಪ ಚೆನ್ನಾಗಿ ಮಾಡಿದ್ವಿ. ಅಂದರೆ ಮೇಕೆನೆಲ್ಲ ತಂದು ಕಟ್ ಮಾಡಿ ನಮ್ಮ ನೆಂಟರಿಗೆಲ್ಲ ಹೇಳಿ ಎಲ್ಲ ಬಂದಿದ್ದರು, ತುಂಬ ನೆಂಟರು ಬಂದಿದ್ದರು, ತುಂಬ ಚೆನ್ನಾಗಾಯಿತು. ಆದರೆ ನಮ್ಮ ಅಗಸ್ತ್ಯಂದು ಮುನಿದೇವ್ರ ಫಂಕ್ಷನ್ ಆ ಥರ ಮಾಡೋಕ್ಕಾಗಿಲ್ಲ.
దీనికంతా వేయండారు కదా పాలు గిలంతా.
ಆದ್ರೂ ಸಮಾಧಾನವಾಗಿ ನಡೀತು, ಅದೊಂದು ಖುಷಿ.
ఇంకేమే.
ಸೊ ನಮ್ಮ ಮನೆಯಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಮೇಯ್ನು ನಮ್ಮತ್ತೆ ನಮ್ಮ ಮಾವ ಇರಲೇಬೇಕು. ಅಂದರೆ ಅವರು ನಮ್ಮ ಮನೆಗೆ ಅವರು ಹಿರಿಯರು. ಸೊ ಅವರು ಇದ್ದರೆ ಪ್ರತಿಯೊಂದು ಫಂಕ್ಷನು ಅಷ್ಟೇ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ನಮ್ಮ ಮಾವಾಗೆ ಎಲ್ಲ ಒಂದು ಕಾರ್ಯಕ್ರಮಗಳು, ಎಲ್ಲ ಪೂಜೆಗಳು, ಎಲ್ಲ ಪದ್ಧತಿಗಳು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರಿಗೆ ಗೊತ್ತಿದ್ದಂಗೆ ಯಾರಿಗೂ ಗೊತ್ತಿರೋದಿಲ್ಲ. ಅವ್ರು ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡಿಸ್ತಾರೆ. ಸೊ ನಮ್ಮಮ್ಮ ಅಂತೂ ಅವ್ರು ಇಲ್ದಿರ ಯಾವ ಫಂಕ್ಷನ್ನು ಮಾಡೋಕ್ಕೆ ಹೋಗೋದಿಲ್ಲ. ಸೊ ಹೇಳಿದ್ದೇ ತಡ ನಮ್ಮ ಮಾವನೂ ಒಪ್ಕೊಂಡ್ರು, ಸರಿ ನಮ್ಮ ಬರ್ತೀನಿ ಮಾಡೋಣ ಅಂತ ಹೇಳಿ. ನಮ್ಮತ್ತೆ ನಮ್ಮ ಮಾವ ಬಂದಿದ್ದು ನಮಗೆ ತುಂಬಾ ಖುಷಿ ಆಯಿತು. ಅಂದರೆ ಅವ್ರು ಬಂದರೆ ನಮಗೆ ತುಂಬ ಧೈರ್ಯ ಇರುತ್ತೆ, ನೆಮ್ಮದಿಯಾಗಿರ್ಬೋದು. ನಮ್ಮ ಮಾವ ಬರ್ತಾಯಿದ್ದಾರೆ, ಸೊ ಎಲ್ಲ ಮಾಡ್ತಾರೆ ಅನ್ನೋ ಒಂದು ಧೈರ್ಯ. ಅಂದರೆ ನಮಗಾದರೆ ಕೈಕಾಲು ಆಡೋದಿಲ್ಲ, ಏನು ಮಾಡಬೇಕು ಅಂತ ಹೇಳಿ ಗೊತ್ತೇ ಆಗೋದಿಲ್ಲ. ಅವರಿದ್ದರೆ ಧೈರ್ಯ ಜಾಸ್ತಿ. ಅಂದರೆ ಅವ್ರು ಪ್ರತಿಯೊಂದು ಅಷ್ಟೇ ತುಂಬ ಚೆನ್ನಾಗಿ ಮಾಡಿಬಿಡ್ತಾರೆ, ಟೈಮ್ ಕರೆಕ್ಟಾಗಿ ಮಾಡಿಬಿಡ್ತಾರೆ, ಎಲ್ಲ ತಿಳ್ಕೊಂಡಿರ್ತಾರೆ. ಸೊ ಅದೊಂಥರ ನಮಗೆ ಸಮಾಧಾನ. ಅವ್ರು ಬಂದುಬಿಟ್ರೆ ನಮಗೆ ಯಾವುದೊಂದು ಕಾರ್ಯಕ್ರಮನೂ ಅಷ್ಟೇ ಇನ್ನೇನು ಆಗೋಗುತ್ತೆ ಬಿಡು ಅನ್ನೋ ಒಂದು ಧೈರ್ಯ ಇರುತ್ತೆ.
ಬಾಯಲ್ ನಾನಿ. ತ್ರಿಶೂಲಕ್ ಮಾಡು ಬಾಯಲ್ ತ್ರಿಶೂಲ್. ತ್ರಿಶೂಲಕ್ ಮಾಡು.
ಹ್ಞೂ ಹ್ಞೂ.
ಆಯಿತಾ?
ಹೊಗೆ ಬಾ, ಕಣ್ಣು ಉರಿಯಾಗುತ್ತೆ.
ಹ್ಞೂ, ಕೈ ಮೇಲೆ ಬಿಟ್ಟು.
కోడిగుడ్లు రెండేనా?
రెండేలే.
ఆడబెట్టింది కదా.
ఆడొకటే ఈడొకటే ఆడే పాలు.
ಏನು?
ಬಾ ನಾನಿ.
ಮಾಮ ಮಾಮ ಮಾಮ, ಇಲ್ಲಿ ಪೂಜೆ ಪೂಜೆ ಪೂಜೆ.
ಸೊ ಮುನಿದೇವರು ಫಂಕ್ಷನ್ ಅಂದ್ರೇ ಇಲ್ಲಿ ಏನದು ಪ್ರಾಣಿ ಬಲಿ ಕೊಡೋದು. ಸೊ ಎಲ್ರಿಗೂ ಗೊತ್ತಿರುತ್ತೆ, ಅಂದರೆ ಸುಮಾರು ಜನ ಈ ಥರ ಮಾಡ್ತಾರೆ. ಬಟ್ ಇದು ಪದ್ಧತಿ ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ. ಬಟ್ ಹಿರಿಯರು, ನಮ್ಮ ಹಿರಿಯರಿಂದ ಈ ಥರ ಮಾಡ್ಕೊಂಬಂದಿರ್ತಾರೆ, ಅದಕ್ಕೋಸ್ಕರನೇ. ಸೊ ಹಿರಿಯರು ಏನು ಮಾಡ್ಕೊಬಂದಿರ್ತಾರೋ ಪದ್ಧತಿನ ಅದನ್ನು ನಾವು ಮಾಡ್ಕೊಂಡು ಹೋದರೆ ನಮಗೂ ಒಳ್ಳೆಯದು ಅನ್ನೋದು ಒಂದು ನಂಬಿಕೆ. ಸೊ ಪ್ರಾಣಿ ಬಲಿ ಅನ್ನೋದು ವಿಷಯನ ಸೈಡ್ಗಿಟ್ಟರೆ ಇದು ಪದ್ಧತಿ ಆ ಥರ ಬಂದಿದೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಷ್ಟೇ. ಸೊ ಯಾವುದು ಹಿರಿಯರು ಮಾಡ್ಕೊಬಂದಿದ್ದಾರೋ ಪದ್ಧತಿ ಅವುಗಳನ್ನ ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಈ ಮುಂದಿನ ದೇವರು ಪೂಜೆನೇ ಅದು. ಅಂದರೆ ಮಗುಗೆ ಹುಟ್ಟಿದಾಗಿಂದನೂ ನಾನ್ ವೆಜ್ ಅನ್ನೋದು ನಾವು ಮುಟ್ಸಿರೋದಿಲ್ಲ. ಸೊ ಈ ಒಂದು ಪೂಜೆ, ಒಂದು ದೇವ್ರಿಗೆ ಪೂಜೆ ಮಾಡಿ ಈ ಥರ ಒಂದು ಬಲಿ ಕೊಟ್ಟು ಅವತ್ತಿನ ದಿನದಿಂದ ಮಗು ಒಂದು ಬಾಯಿಗೆ ನಾನ್ ವೆಜ್ ಅನ್ನೋದನ್ನು ಇಡ್ತಾರೆ.
ಅಯ್ಯಪ್ಪ ದಿಗ್ದು.
ಸೊ ಅದು ಏನೇ ಆಗಲಿ ದೇವರಿಗೆ ಒಂದು ಸೇರಿರೋದು.
ಅಯ್ಯಪ್ಪ.
ಸೊ ನಮಗೂ ಗೊತ್ತಿಲ್ಲ ಇದು ಸರಿನೋ ತಪ್ಪೋ ಅನ್ನೋದು ಗೊತ್ತಿಲ್ಲ.
ಈ ಪಕ್ಕ ತಿಪ್ಕೋ.
ನಾನು ಕೋಳಿ ಕಟ್ ಮಾಡೋ ವೀಡಿಯೋನ ನಾನು ಹಾಕಿಲ್ಲ, ಯಾಕೆ ಸುಮ್ಮನೆ ಅದೆಲ್ಲ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಅಂತ ಹೇಳಿ ಹಾಕಿಲ್ಲ.
ಕೋಳೆ ನೋಡಮ್ಮ.
ಎಷ್ಟೋ ಜನ ಎಲ್ಲ ಕೋಳಿ ಎಲ್ಲ ತಿಂತಾ ಇರ್ತೀವಿ, ಬಟ್ ವೀಡಿಯೋ ಮಾಡಿ ಹಾಕೋದು ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಆ ವೀಡಿಯೋನ ನಾನು ಡಿಲೀಟ್ ಮಾಡಿಬಿಟ್ಟಿದ್ದೀನಿ.
ಅಯ್ಯ, ಸಾಲಿಡಿ.
ಸೊ ಇಲ್ಲಿ ಮಗುವಿನ ಸೋದರ ಮಾವನ ಒಂದು ಮಡ್ಲಲ್ಲಿ ಮಗುನ ಕೂರಿಸ್ಬಿಟ್ಟು ಕೂದಲನ್ನ 3 ಸರಿ ತೆಗಿತಾರೆ. ಇದು ಪದ್ಧತಿ ಇರೋದು. ಆಮೇಲೆ ಕೂದಲನ್ನ ತೆಗೆಸ್ಬಿಟ್ಟು ಮಗುಗೆ ಮತ್ತೆ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕ್ತೀವಿ. ಹಾಗೆ ಅವರ ಸೋದರ ಮಾವನಿಗೆ ನಾವು ಬಟ್ಟೆನ ಕೊಡ್ತೀವಿ. ಇದು ಈ ಥರ ಪದ್ಧತಿ ಇರೋದು. ಬಟ್ಟೆನೇ ಅಂತಲ್ಲ, ನಮ್ಮ ಕೈಯಲ್ಲಿ ಎಷ್ಟಾದರೆ ಅಷ್ಟು ಉಡುಗೊರೆನ ಕೊಡ್ಬೋದು.
ಆಯ್ತು ಬಿಡು, ಸಾಕು ಬಿಡು. ಹಾಂ, ರಾಪ ಮಂಜ
ಈ ಕಡೆ ಬಾ,
ಈ ಕಡೆ ಬಾರೋ, ಬಿದ್ದೋಗ್ತೀಯ ಈ ಕಡೆ ಬಾ.
ಸೈಡ್ ಬಾ ಸರಿ. ಇಲ್ಲಿ ನೋಡಿ, ನಮ್ಮ ಅಗಸ್ತ್ಯನಿಗೆ ಹಾರ ಎಷ್ಟು ಚೆನ್ನಾಗಿದೆ ಅಲ್ವಾ, ಮಲ್ಲಿಗೆ ಹೂವಿನ ಹಾರ. ಆದರೆ ಅವನು ತುಂಬಾ ಅಳ್ತಾ ಇದ್ದ. ಸೊ ಈ ಥರ ನಮ್ಮ ಒಂದು ಪೂಜೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತು.
ಇಟ್ಕೊಳತ್ತ
ಎಂಥ ಪೋಸ್ಟ್ ಸಿಕ್ಕೈತಾ ಸರ್?
ಎಲ್ಲ ಎಲ್ಲ ಕಟ್ಕೊಂಡ್ಬಿಟ್ಟಿದ್ಯಾ?
ಎಂತ ಇದೆ ಕಾಸು ಹೇಳತ್ತ?
ಅಲ್ಲಿ ಚೂರಿ ಐತೆ, ಎತ್ಕೋಬಾಗ.
ಯಾಕೆ?
ಮತ್ತು ಅಲ್ಲಿ ಪೂಜೆ ಎಲ್ಲ ಮಾಡಿ ಕೋಳಿನೆಲ್ಲ ಸುಟ್ಕೊಂಡು ಕ್ಲೀನ್ ಮಾಡಿಕೊಂಡು ಮನೆಗೆ ತಗೊಬಂದ್ವಿ.
ఎవరు? ಮಾಮನ ಚೀಚಿ ತರಕ್ ಹೋಗಿದ್ದಾರೆ.
ಇನ್ನು ಮನೆಗೆ ಬರೋ ಅಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗೋಗಿತ್ತು, 10:30 11:30 ಹಂಗೆ ಆಗೋಗ್ಬಿಟ್ಟಿತ್ತು.
వద్దు నొక్కింది.
ಜೆಮ್ಸ್ ಹೇಳಿದ್ದೀನಿ ಫೋನ್ ಮಾಡಿ.
ಇನ್ನು ಲೇಟ್ ಆಗುತ್ತೆ ಯಾಕೆ ಸುಮ್ಮನೆ ಅಂತ ಹೇಳಿ ದೋಸೆ ಮತ್ತು ಚಟ್ನಿ ಸಾಂಬಾರು ಮಾಡಿಕೊಂಡು ಮತ್ತು ಮುಂದುಡ್ತಾ ಇದ್ದೀವಿ.
పోయినాడు మా అమ్మకు తెలిసిండేది కదా.
ಆಮೇಲೆ ನಾನ್ ವೆಜ್ ಮಾಡೋಣ ಅಂತ ಹೇಳಿ, ಯಾಕಂದರೆ ನಾನ್ ವೆಜ್ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟ್ ಆಗುತ್ತಲ್ವ.
మా ఇంట్లో కట్టి కనిపెట్టాను.
ಸೊ ಮಧ್ಯಾಹ್ನ ತಿಂದರೆ ಆಯಿತು, ಅಷ್ಟೊತ್ತಿಗೆ ದೋಸೆ ತಿನ್ನೋಣ ಅಂತ ಹೇಳಿ ದೋಸೆ ತಿನ್ಕೊಂಡ್ವಿ.
నువ్వేం చేస్తావు
ಮತ್ತು ಇಲ್ಲಿ ನಾನ್ ವೆಜ್ ಮಾಡ್ತಾ ಇರೋದು ನಮ್ಮ ಮಾವರು.
వీడియో చేస్తాను.
ನಮ್ಮ ಮಾವರು ತುಂಬ ಚೆನ್ನಾಗಿ ನಾನ್ ವೆಜ್ನ ಮಾಡ್ತಾರೆ. ಅಂದರೆ ಚಿಕನ್ ಆಗಲಿ ಮಟನ್ ಆಗಲಿ ಅವರು ಮುಂಚೆಯಿಂದನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ವೀಡಿಯೋ ಶೂಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ, ಬಟ್ ಅವರು ಬೇಡ ಬೇಡ ಅಂತ ಇದ್ದರು, ಅದಕ್ಕೋಸ್ಕರ ಮಾಡಿಲ್ಲ.
ఇది ఉండాలా?
ಜಸ್ಟ್ ಸುಮ್ಮನೆ ಹಂಗೆ ವ್ಲಾಗ್ ಮಾಡಿದೆ.
అది తెచ్చుకోకూడదు.
ಬೇಕಾದ್ರೆ
చెప్పు ಯಾರು?
ಮಟನ್ ಅಲ್ಲ ಇಲ್ಲ ಲಿವರು.
ಇಲ್ಲ, ಹಾಕ್ಸಿಲ್ಲ, ನೆನಪಾಗಲಿಲ್ಲ.
ಈ ಚಿಕ್ಕ ಮಕ್ಕಳಿಗೆ ಓನೇ ಸ್ಮೈಲಿ ನೀನು, ಓನೇ ಸ್ಮೈಲಿ ಮಾಡ್ತಾ ಇರೋದು ಅಲ್ಲ, ಸ್ಮೈಲಿ ನೀನು. ಅಗ್ಗು they they ಅಗ್ಗಿ ಬಿಗ್ಗಿ ಅಗ್ಗಿ ಬಿಗ್ಗಿ ಯಾರು ನೋಡ್ತಾ ಇರೋದು?
ಸೂಪರ್ ಆಗಿದೆ.
ಹ್ಞೂ.
ಅಲ್ಲಿ ತಾತ ಹಿಡಿದಿದ್ದಾನೆ ವಿಡಿಯೋ.
నీకే టేస్ట్ ఇచ్చింది, నీకు టేస్ట్ ఇచ్చింది.
కాయ పుట్టింది కదా, నెక్స్ట్ టేస్ట్ అది.
ಸೊ ನಮ್ಮ ಮಾವನೇ ಚಿಕನ್ ಫ್ರೈ, ಮಟನ್ ಸಾಂಬಾರು ಮತ್ತು ನಾಟಿ ಕೋಳಿ ಸಾಂಬಾರು ಮಾಡಿದ್ರು.
అయ్యో ఏం పడుతుంది స్వామి స్వామి ಅಲ್ಲಿ ఏమనుకోతు.
ಹತ್ರ ಹೋಗಿ ಇನ್ ಸ್ವಲ್ಪ ಆ ಕಡೆಯಿಂದ.
ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು.
ಹಾ, ಹಂಗೆ. ಇವಾಗ ಮೇಲೆ ಎತ್ತು. ಇವಾಗ ಹಿಂಗ್ ತಿರುಗಿಸ್ಕೊ, ತಾತನ್ ತೋರಿಸು. ಇವಾಗ ತಾತನ ಇಟ್ಕೊ.
సాకు. చూడ ಬಿಡಿ ಬಿಟ್ಟು తెచ్చుకోవచ్చు.
ನನಗೆ ಬರಲ್ಲ ಬಿಡಪ್ಪ.
రోలు బయటికి వెళ్ళిపోయింది.
ಸಾಕ್ ಬಿಡು, ಮೆಮೊರಿ ಫುಲ್ ಆಗುತ್ತೆ.
తిని పోండి కాసం తిందురు.
అది దాచి తినింది లేట్ కదా, అందుకే.
కరెక్ట్గా 9 గంటలు చేస్తే 9 గంటలు తినేస్తున్నా.
కాలుతుంది అంటున్నారు.
ಸುಮ್ಮನೆ ಪಟ್ನಲ್ಲ.
ಹೌದಾ?
ಮಮ್ಮಿ.
ಸೊ ಊಟ ಎಲ್ಲ ಆದಮೇಲೆ ನಮ್ಮ ಅತ್ತೆ ನಮ್ಮ ಮಾವ ಊರಿಗೆ ಹೊರಟರು. ನನ್ನ ತಮ್ಮ ಬಿಟ್ಬಿಟ್ಟು ಬರೋಕ್ಕೆ ಹೋದ. ಸೊ ಇದು ಅಮ್ಮನ ಮನೆ, ಧೃತಿ ನಿಲಯ ಅಂತ ಹೇಳಿ. ಇಲ್ಲೇ ಅಮ್ಮನ ಮನೆ ಮುಂದೆನೇ ಇಲ್ಲೊಂದು ಮರ ಇದೆ, ಗಸಗಸೆ ಮರ. ಅದ್ರ ಕೆಳಗಡೆ ಕಲ್ಲು ಹಾಕಿದ್ದಾರೆ ನಮ್ಮಪ್ಪ. ಅದ್ರ ಕೆಳಗಡೆ ಕೂತ್ಕೊಂಡು ನಾನು, ನಮ್ಮಪ್ಪ, ನಮ್ಮಮ್ಮ ಸ್ವಲ್ಪ ಹೊತ್ತು ಕಷ್ಟ ಸುಖ ಎಲ್ಲ ಮಾತಾಡ್ಕೊಂಡ್ವಿ. ತುಂಬಾ ಒಂಥರ ಸಮಾಧಾನ ಆಯಿತು ನನಗೆ ಆ ಥರ ಮಾತಾಡಿದ್ದು. ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಯಿತು. ತುಂಬಾ ಖುಷಿಯಾಗುತ್ತೆ. ಸೊ ನಾನು ಹಾಗೆ ಪೂಜೆಗೆ ಬಂದು ಹಾಗೆ ಹೊರಟಿದ್ದು. ನಮ್ಮ ತಂದೆ ತಾಯಿಗೆ ಸ್ವಲ್ಪ ಅಸಮಾಧಾನ ಆಯಿತು. ಎಷ್ಟೇ ಆಗಲಿ ತಂದೆ ತಾಯಿ ಅಲ್ವಾ, ಅವರ ಒಂದು ಪ್ರೀತಿ ಇದ್ದೇ ಇರುತ್ತೆ.
ನನ್ನ ತಮ್ಮ ಕಟಿಂಗ್ ಮಾಸ್ಟರ್ ಆಗವನೇ.
ನನ್ನ ಮಾನ ಮರ್ಯಾದೆ ಯೂಟ್ಯೂಬಲ್ಲಿ ತೆಗಿಬೇಡ.
ಬೇಡವಾ ಹಾಗಾದರೆ?
ಬೇಡ ಅನ್ಸುತ್ತೆ.
ಫೈನಲ್ ಆಗಿ ಕಟ್ಟಿಂಗ್ ಚೆನ್ನಾಗಿ ಬಂದರೆ?
ಏನಾದರೂ ಆಗಲಿ. ಹಂಗೆ ಇರ್ಮ. ಆದ್ರೆ ಸಿಸರು ಚೆನ್ನಾಗಿರೋದು ಬೇಕು.
ಇನ್ನೇನು?
ಭಾಷೆನಾಗ ಚೆನ್ನಾಗಿರೋದು ಬೇಕು. ಬಿಡ, ಹಂಗೆ ಇರು, ಹಂಗೆ ಇರು.
ಹೋ ಹೋ, ಎಷ್ಟು ರೂಪಾಯಿ? 150 ರುಪೀಸ್ ಉಳಿಸ್ತಾ ಇದೆಯಾ?
ಅದು ನನ್ನ ಬಾಮೈದನಿಗೆ ಇಷ್ಟ ಆಗಿದ್ದಕ್ಕೆ ಕಟ್ ಮಾಡಕತ್ತೀನಿ. ನಮ್ಮ ಬಾಮೈದ ಬಿಟ್ಟಿಲ್ಲ.
ಅಯ್ಯೋ, ಅವನು ಕೇಳ್ತಾನೆ ಇದ್ದಾನಪ್ಪ.
ಹಾಂ.
ಕಟ್ಟಿಂಗ್ ಮಾಡ್ಬೇಕು, ಕಟ್ಟಿಂಗ್ ಮಾಡಬೇಕು ಅಂತ ಹೇಳಿ.
ಅದು ಮಾಮ ಕಟಿಂಗ್ ಮಾಡಬೇಕು ಅಂತ.
ನೋಡ್ದಾ, ಅಳಿನ್ಗೆ ಎಂತ ಅದೃಷ್ಟ ಬಂದೈತೋ, ಮಾವನ ಕೈಯೆಲ್ಲ ಕಟ್ಟಿಂಗ್ ಮಾಡಿಸ್ಕೊಂಡು. ನನಗೆ ಹೆಂಗೈತೆ? How you are feeling?
So thank you so much for watching. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.